ಸರ್ ನಾಳೆ.
ಬಹಳ ಸಂತೋಷ ಅಲ್ವಾ? ರಾಜ್ಯಕ್ಕೂ ಸಂತೋಷ, ನಮಗೂ ಸಂತೋಷ, ನಿಮ್ಗೂ ಸಂತೋಷ. ನೀವು ಅದ್ರ ಬಗ್ಗೆ ಒಳ್ಳೆ ಒಂದು ಒಳ್ಳೆ
ತಮ್ಮ ತಮ್ಮ ಹಾದಿ ಸುಗಮ ಆಗತ್ತಾ ಸರ್?
ನಿಮ್ಮ ನಿರೀಕ್ಷೆ ಏನಿದೆ ಸರ್?
ತಮ್ಮ ಹಾದಿ ಸುಗಮ ಆಗತ್ತಾ ಸರ್?
ಖಂಡಿತ ನಾವು ತುಂಬ ಹೃದಯದ ಶುಭವನ್ನ ಹಾರೈಸ್ತೇವೆ. ಜೀವನದಲ್ಲಿ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಎಲ್ಲರಿಗೂ ಇರ್ತದಲ್ಲ.
ಹಾ.
ಸೊ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಒಂದು ಇತಿಹಾಸ ಪುಟಕ್ಕೆ ಹಿಂದೆನೂ ಸೇರಿದ್ದಾರೆ, ಮುಂದೆನೂ ಸೇರ್ತಾ ಇದ್ದಾರೆ.
ತಮ್ಮ ತಮ್ಮ ಹಾದಿ ಸುಗಮ ಆಗತ್ತಾ ಅಂತ ಸರ್?
ನಿಮ್ಮ ನಿರೀಕ್ಷೆ ಏನಾದ್ರು ಹೆಚ್ಚಾಯ್ತಾ ಸರ್?
ನಾನ್ ನೋಡ್ರಿ, ನನ್ಗೆ ಸಿ I am telling, ಏನ್ ನಾವು ಹಳ್ಳಿಯಿಂದ ಬಂದವರು ಇಲ್ಲಿವರೆಗೂ ಮುಟ್ಟಿದೀವಲ್ಲ, ಇಷ್ಟಕ್ಕೆ ಇದು ಇದಕ್ಕಿನ್ನ ಇನ್ನೇನ್ ನಮ್ಗೆ ಬೇಕು?
ತಮ್ಮ ಅಂತ ಸರ್ ನಾಳೆ.
ಯಾವ್ದು ಏನ್ ಏನ್ ಹುಡ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ ಏನಿಲ್ಲ.
ಅದೇ ಬರುತ್ತೆ ಅನ್ಸುತ್ತೆ ಸರ್.
ಯಾಕೆ ಅದನ್ನ ನಿಮ್ ನನ್ನ ಬಾಯಲ್ಲಿ ಏನೇನೋ ಮಾತಾಡ್ತೇನೆ?
ಸರ್, ನಿನ್ನೆ ಡಿ ಕೆ ಸುರೇಶ್ ಸರ್, ನಿನ್ನೆ ಡಿ ಕೆ ಸುರೇಶ್ ಅವರು ಒಂದು.
ಬಹಳ ಬುದ್ಧಿವಂತಿಕೆ ಇದೆಯಾ ನೀನು. Day is a good day.
Twenty six ಇಂದನಾ sir?
Every day is a good day. Yesterday is past, tomorrow is future, today is present. ಪ್ರತಿ ದಿನನೂ ನನ್ಗೆ ಒಳ್ಳೆ ದಿನ.
ಇಪ್ಪತ್ತಾರನೇ ಇಸ್ವಿ ಸರ್.
ಡೆಪ್ಟಿ
ಜಗದೀಪ್ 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 ಸಿಂಗ್.
ಪೆಟ್ಟಾಣ.
ಜಗದೀಪ್ ಜಗದೀಪ್ ಸಿಂಗ್ ಅವರು ನಮ್ಮ ಪಂಜಾಬಿ ಅವರು, ನಮ್ಮ ಇಂಡಿಯನ್ ಒರಿಜಿನ್ ಒರಿಜಿನ್ ಅವರು ಜಗದೀಪ್ ಸಿಂಗ್ ಅವರು.